ಪ್ರೀತಿಯ ವೀಕ್ಷಕರೇ, ಯಾರೆಲ್ಲ ಅತಿಥಿ ಉಪನ್ಯಾಸಕರು ರಾಜ್ಯಾದ್ಯಂತ ಕೆಲಸ ಮಾಡ್ತಾ ಇದ್ದಾರೋ, ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜುಗಳಲ್ಲಿ ಇನ್ನೊಂದಷ್ಟು ಅತಿಥಿ ಉಪನ್ಯಾಸಕರು ಬೇಕಾಗಿದೆಯಂತೆ. ಆ ದಿಸೆಯಿಂದಾಗಿ ಫಸ್ಟ್ ರೌಂಡ್, ಸೆಕೆಂಡ್ ರೌಂಡ್ ಅಂತ ಮುಗಿಸಿ ಈಗ ಥರ್ಡ್ ರೌಂಡ್ ಕೌನ್ಸಿಲಿಂಗ್ಗೆ ಡಿ ಸಿ ಹೋಗಿದೆ. ಕಳೆದ ವಾರದಲ್ಲಿ ನಾನು ಒಂದು ವಿಡಿಯೋ ಮಾಡಿದ್ದೆ, ಮೂರನೇ ಸುತ್ತಿನ ಕೌನ್ಸಿಲಿಂಗ್ಗೆ ಎಲ್ಲ ಸಿದ್ಧತೆಗಳು ನಡೆದಿವೆ ಅಂತೇಳಿ. ಈಗ ಮೂರನೇ ಸುತ್ತಿನ ಕೌನ್ಸಿಲಿಂಗು ಆರಂಭ ಆಗಿದೆ. ಇಲ್ಲಿಗೆ ಯಾರೆಲ್ಲ ಕೌನ್ಸಿಲಿಂಗ್ಗೆ ಬರ್ತೀರೋ ಅಂತವ್ರು ಒಂದಷ್ಟು ಸಿದ್ಧತೆಗಳನ್ನ ಮಾಡ್ಕೊಂಡು ಬಂದ್ರೆ ಉತ್ತಮ ಅನ್ನೋದು ಈ ವಿಡಿಯೋ ಮಾಹಿತಿ. ಹಾಗಾದ್ರೆ ಯಾವ ರೀತಿಯ ಸಿದ್ಧತೆನ ಮಾಡ್ಕೋಬೇಕು, ಏನೇನನ್ನ ನೋಡ್ಕೊಂಡಿರ್ಬೇಕು ಅಂತಕ್ಕಂಥ ವಿಚಾರವನ್ನ ಈ ವಿಡಿಯೋದಲ್ಲಿ ತಿಳಿಸ್ಕೊಡಕ್ ಹೋಗ್ತಾ ಇದ್ದೀನಿ. ಅದಕ್ಕೂ ಮುನ್ನ ನೀವೇನಾದ್ರು ಫಸ್ಟ್ ಟೈಮ್ ನನ್ನ ಚಾನಲ್ ಬಂದು ಸಬ್ಸ್ಕ್ರೈಬ್ ಆಗದೆ ವಿಡಿಯೋ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಜೊತೆಗೆ ನಾನ್ ಮಾಡ್ತಕ್ಕಂಥ ಈ ರೀತಿಯ ಇನ್ಫಾರ್ಮೇಟಿವ್ ವಿಡಿಯೋಗಳು ನಿಮಗ್ ಬಂದು ತಕ್ಷಣ ತಲುಪಬೇಕು ಅಂತ ಹೇಳಿದ್ರೆ ಪಕ್ಕದಲ್ಲೇ ಇರೋ ಬೆಲ್ ಬಟನ್ ಕ್ಲಿಕ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ. ಪ್ರೀತಿ ವೀಕ್ಷಕರೇ, ಯಾರೆಲ್ಲ ಮೂರನೇ ಸುತ್ತಿನ ಕೌನ್ಸಿಲಿಂಗ್ಗೆ ಹಾಜರಾಗ್ತಾ ಇದ್ದೀರೋ ಅಂಥವ್ರು ಒಂದಷ್ಟು ವಿಚಾರಗಳನ್ನ ಗಮನಿಸಬೇಕು. ಒಂದನೇದಾಗಿ ವೇಕೆನ್ಸಿ ಲಿಸ್ಟ್ ಅನ್ನ ನೋಡ್ಕೋಬೇಕು. ಆಲ್ರೆಡಿ ಡಿ ಸಿ ವೆಬ್ಸೈಟ್ ಅಲ್ಲಿ ವೇಕೆನ್ಸಿ ಲಿಸ್ಟ್ ಅನ್ನ ಬಿಟ್ಟಿದ್ದಾರೆ. ಜೊತೆಗೆ ಮೂರನೇ ಸುತ್ತಿನ ಕೌನ್ಸಿಲಿಂಗ್ ಯಾರೆಲ್ಲ ಎಲಿಜಿಬಲ್ ಇದ್ದಾರೆ ಆ ಲಿಸ್ಟ್ ಅನ್ನು ಕೂಡ ಬಿಟ್ಟಿದ್ದಾರೆ, ಅಂದ್ರೆ ಮೆರಿಟ್ ಲಿಸ್ಟ್ ಅನ್ನ ಬಿಟ್ಟಿದ್ದಾರೆ. ಈ ಎರಡನ್ನ ನೀವು ಮೊದಲನೇದಾಗಿ ನೋಡ್ಕೋಬೇಕು. ವೇಕೆನ್ಸಿ ಲಿಸ್ಟ್ ಅಲ್ಲಿ ಯಾವ ಕಾಲೇಜಲ್ಲಿ ಎಷ್ಟು ವೇಕೆನ್ಸಿ ಇದೆ, ಅದರಲ್ಲಿ ಫುಲ್ ಟೈಮ್ ಎಷ್ಟು, ಪಾರ್ಷಿಯಲ್ ಎಷ್ಟು, ಈ ಎಲ್ಲವನ್ನ ನೀಟಾಗಿ ಅಬ್ಸರ್ವ್ ಮಾಡ್ಕೋಬೇಕು. ನೀವು ಇದನ್ನ ಎಷ್ಟು ನೀಟಾಗಿ ನೋಡ್ಕೊಂಡಿರ್ತಾರೋ ಅಷ್ಟು ನೀಟಾಗಿ ಕೌನ್ಸಿಲಿಂಗ್ ನ ಅಟೆಂಡ್ ಮಾಡಬಹುದು, ನಿಮ್ಗೆ ಗೊಂದಲ ಆಗಲ್ಲ. ಹೇಗೆ ಯಾವ್ಯಾವ ಕಾಲೇಜಲ್ಲಿ ಎಷ್ಟೆಷ್ಟು ವೇಕೆನ್ಸಿ ಇದೆ ಅಂತಕ್ಕಂಥದ್ದನ್ನ ನೀವು ಮೊದಲೇ ನೋಟ್ ಮಾಡ್ಕೊಂಡ್ರೆ ನೀವು ಕೌನ್ಸಿಲಿಂಗ್ ಅಟೆಂಡ್ ಆದಂತ ಸಂದರ್ಭದಲ್ಲಿ ಅವ್ರು ಕೇಳ್ತಾರೆ ಯಾವ ಕಾಲೇಜನ್ನ ನೀವು ತಗೊಳ್ತೀರಿ. ಆಗ ನೀವು ಆ ಕಾಲೇಜಿನ ನಂಬರ್ ಹೇಳ್ಬೇಕು. ಅಂದ್ರೆ ಕಾಲೇಜಿಗೆ ಒಂದು I D ಇರುತ್ತೆ, ಆ ಕಾಲೇಜ್ I ಡಿಯನ್ನ ನೀವು ಹೇಳ್ಬೇಕು. ಆ ಕಾಲೇಜ್ I ಡಿಯನ್ನ ಹೇಳಿದ್ರೆ ಅವರು ಆ ಕಾಲೇಜನ್ನ ನೋಡ್ತಾರೆ, ಯಾರಾದ್ರೂ ಆಲ್ರೆಡಿ ಕಂಪ್ಲೀಟ್ ಮಾಡಿದಾರಾ, ಅಂದ್ರೆ ಅದಕ್ಕೆ ಫಿಲ್ ಆಗಿದಾರಾ ಅಥವಾ ಇನ್ನೂ ಕೂಡ ವೇಕೆನ್ಸಿ ಇದೆಯಾ ಅಂತಕ್ಕಂಥದ್ದನ್ನ ನೋಡಿ ಹೇಳ್ತಾರೆ. ಬಹುತೇಕವಾಗಿ ನೀವು ಒಂದೇ ಕಾಲೇಜನ್ನ ನೋಟ್ ಮಾಡಿ ಇಟ್ಕೊಳ್ಳೋದು ಅಷ್ಟು ಸಮಂಜಸ ಅಲ್ಲ. ಒಂದು ಮೂರ್ನಾಲ್ಕು ಕಾಲೇಜುಗಳನ್ನ ನೋಟ್ ಮಾಡಿ ಇಟ್ಕೊಳ್ತಕ್ಕಂಥದ್ದು ಬಹಳ ಉತ್ತಮ. ಯಾಕಂತ ಹೇಳಿದ್ರೆ ನಿಮ್ಗಿಂತ ಮುಂಚಿತವಾಗಿ ಯಾರಾದ್ರೂ ಆ ಒಂದು ಕಾಲೇಜ್ಗೆ ಫಿಲ್ ಮಾಡ್ಕೊಂಡ್ರೆ ನೀವು ಇನ್ನೊಂದು ಕಾಲೇಜ್ಗೆ ಹೋಗ್ಬೇಕಾಗತ್ತೆ. ಅಲ್ಲಿ ವೇಕೆನ್ಸಿನೇ ಇಲ್ಲ ಅಂತ ಹೇಳಿದ್ರೆ ಮತ್ತೊಂದು ಕಾಲೇಜನ್ನ ಚೂಸ್ ಮಾಡ್ಬೇಕಾಗತ್ತೆ. ಆಗ ಮುಂದಿನ ಕಾಲೇಜ್ ನಂಬರ್ ಅನ್ನ ನೀವು ಹೇಳ್ಬೇಕಾಗತ್ತೆ. ಹೀಗೆ ಒಂದ್ ಐದಾರು ಕಾಲೇಜಿನ ಒಂದು ಐಡಿಯನ್ನ ನೀವು ಕಲೆಕ್ಟ್ ಮಾಡಿ ಇಟ್ಕೊಂಡ್ರೆ ಇಂಥ ಕಾಲೇಜಲ್ಲಿ ಇದೆಯಾ ನೋಡಿ ಅಂತ ಹೇಳಿದ್ರೆ ಅವರು ನೋಡಿ ಇದ್ರೆ ಹೇಳ್ತಾರೆ, ಇಲ್ಲ ಅಂದ್ರೂ ಕೂಡ ಹೇಳ್ತಾರೆ. ಇಲ್ಲಿ ಸಬ್ಜೆಕ್ಟ್ ವೈಸ್ ಕಾಲೇಜುಗಳನ್ನ ಕೊಟ್ಟಿರ್ತಾರೆ. ಇಷ್ಟು ಕಾಲೇಜುಗಳಲ್ಲಿ ಇಷ್ಟು ವೇಕೆನ್ಸಿ ಇದೆ ಅಂತಕ್ಕಂಥದನ್ನ ಅದನ್ನ ಕ್ಲಿಯರ್ ಆಗಿ ನೋಡಿ ನೋಟ್ ಮಾಡಿ ಇಟ್ಕೊಂಡು ಕೌನ್ಸಿಲಿಂಗ್ ನ ಅಟೆಂಡ್ ಮಾಡಿ. ಇನ್ನು ಎರಡನೇದಾಗಿ ಮೆರಿಟ್ ಲಿಸ್ಟ್ ನ ನೋಡ್ಕೊಳ್ತಕ್ಕಂಥದ್ದು. ಮೆರಿಟ್ ಲಿಸ್ಟ್ ಅಲ್ಲಿ ನೀವು ಎಷ್ಟನೇ ಮೆರಿಟ್ ಅಲ್ಲಿ ಇದ್ದೀರಾ ಅಂತಕ್ಕಂಥದ್ದು ಬಹಳ ಮುಖ್ಯ ಆಗುತ್ತೆ. ಜೊತೆಗೆ ಮೆರಿಟ್ ಲಿಸ್ಟ್ ಅಲ್ಲಿ ಅದು ಕೆ ಕೆನಾ, ಮತ್ತೆ ಸ್ಥಳೀಯನ, ಈ ಎಲ್ಲವನ್ನ ನೀವು ನೋಡಿಟ್ಕೋಬೇಕು. ಕೇಕೆನಲ್ಲಿ ಎಷ್ಟು ಪೋಸ್ಟ್ ಇದೆ, ಆ ಮೆರಿಟ್ ಅಲ್ಲಿ ನಾನು ಬರ್ತೀನಾ, ನನಗೆ ಸಿಗುತ್ತಾ, ಮೆರಿಟ್ ಫಸ್ಟು ಸೆಕೆಂಡು ಥರ್ಡು ಎಷ್ಟರಲ್ಲಿ ನಾನು ಇದ್ದೀನಿ, ಇದನ್ನ ನೋಡಿಟ್ಕೊಳ್ಳೋದು ಬಹಳ ಉತ್ತಮ ಆಗುತ್ತೆ. ಯಾರೆಲ್ಲ ಈ ಎರಡು ಅಂಶಗಳನ್ನ ನೀಟಾಗಿ ತಿಳ್ಕೊಂಡು ಕೌನ್ಸಿಲಿಂಗ್ ಅಟೆಂಡ್ ಮಾಡ್ತಾರೋ ಅವರು ಯಾವುದೇ ಗೊಂದಲ ಇಲ್ದೇನೆ ಕಾಲೇಜುಗಳನ್ನ ಆಯ್ಕೆ ಮಾಡ್ಕೋತಾರೆ. ಇಲ್ಲ ಅಂತ ಹೇಳಿದ್ರೆ ಅವ್ರಿಗೆ ಕಾಲೇಜುಗಳೇ ಗೊಂದಲ ಇರುತ್ತೆ. ಜೊತೆಗೆ ಅವರು ಹೇಳ್ತಾರೆ, ಕೌನ್ಸಿಲಿಂಗ್ ನಡೆಸ್ತಕ್ಕಂಥವ್ರು ಹೇಳ್ತಾರೆ, ಈ ಕಡೆ ಇದೆ ಹೋಗಿ, ಈ ಕಡೆ ಇದೆ ಹೋಗಿ ಅಂತ. ಅದು ನಿಮ್ಗೆ ಹತ್ರ ಆಗುತ್ತೋ ದೂರ ಆಗುತ್ತೋ, ನೀವು ಅಲ್ಲಿ ಬರ್ಲಿಕ್ಕೆ ಸಾಧ್ಯನೋ ಇಲ್ವೋ ಅದ್ಯಾವುದು ನಿಮ್ಗೆ ಗೊತ್ತೇ ಇರೋದಿಲ್ಲ. ಆ ದಿಸೆಯಿಂದಾಗಿ ನಿಮ್ಮ ಸ್ಥಳೀಯ ಏನು ಕಾಲೇಜುಗಳಿದೆಯೋ ಅದಕ್ಕೆ ಮೊದಲು ಇಂಪಾರ್ಟೆನ್ಸ್ ಅನ್ನ ನೀವು ಕೊಡೋದಾದ್ರೆ, ಅಥವಾ ಬೇರೆ ಕಡೆಗೆ ಹೋಗ್ತೀನಿ ಅಂತ ಹೇಳಿದ್ರೆ ಅಲ್ಲಿ ಇಂಪಾರ್ಟೆನ್ಸ್ ಅನ್ನ ಕೊಡೋದಾದ್ರೆ, ಫಸ್ಟ್ ಪ್ರಿಫರೆನ್ಸು ಸೆಕೆಂಡ್ ಪ್ರಿಫರೆನ್ಸು ಅಂತ ಹೇಳಿ ಒಂದು ಐದಾರು ಕಾಲೇಜುಗಳನ್ನ ನೋಟ್ ಮಾಡಿ ಇಟ್ಕೊಂಡ್ರೆ ನಿಮ್ಗೆ ಕೌನ್ಸಿಲಿಂಗ್ ಈಸಿ ಆಗುತ್ತೆ. ನೀವೇ ಕಾಲೇಜನ್ನ ಸೆಲೆಕ್ಟ್ ಮಾಡ್ಬೋದು. ಕೌನ್ಸಿಲಿಂಗ್ ನಡೆಸ್ತಕ್ಕಂಥವ್ರು ಹೇಳುವವರೆಗೆ ಕಾಯ್ತಕ್ಕಂಥ ಅವಶ್ಯಕತೆ ಏನೋ ಇರೋದಿಲ್ಲ. ಮತ್ತೆ ನೀವು ಯಾವ ಸ್ಥಳಕ್ಕೆ ಹೋಗ್ಬೇಕು ಅನ್ಕೊಳ್ತಿದ್ದೀರೋ ಅದೇ ಸ್ಥಳಕ್ಕೆ ಹೋಗಿ ಕೆಲಸವನ್ನ ಮಾಡ್ಬೋದು. ನಾನು ಈಗ ನಿಮ್ಗೆ ವೇಕೆನ್ಸಿ ಲಿಸ್ಟು ಮತ್ತೆ ಮೆರಿಟ್ ಲಿಸ್ಟ್ ನ ತೋರಿಸಿ ಯಾವ ರೀತಿಯಾಗಿ ನೀವು ಆಯ್ಕೆ ಮಾಡಬಹುದು ಅಂತಕ್ಕಂಥದನ್ನ ಸ್ವಲ್ಪ ಗೈಡ್ ಮಾಡ್ತೀನಿ, ಬನ್ನಿ. ನೋಡಿ, ಇಲ್ಲಿ provision vacancy for guest faculty counselling round three ಅಂತಿದೆ. ಇಲ್ಲಿ ಕಾಲೇಜ್ ನೇಮ್ಗಳನ್ನು ಕೊಟ್ಟಿದ್ದಾರೆ, ಕಾಲೇಜ್ I ಡಿಯನ್ನ ಕೊಟ್ಟಿದ್ದಾರೆ. ಈ ನಂಬರು ನಿಮ್ಗೆ important. College I D, college name ನೋಡಿ ಐ ಡಿಯನ್ನ ನೋಟ್ ಮಾಡಿ ಇಟ್ಕೊಳ್ಳಿ. Then subject wise ಇದೆ, ಇಲ್ಲಿ ಸಬ್ಜೆಕ್ಟ್ ವೈಸ್ ಇದೆ. ಮತ್ತೆ full time guest faculty required ಅಂತಿದೆ, ಫುಲ್ ಟೈಮ್ ಎಷ್ಟು ಜನ ಬೇಕು ಅಂತಕ್ಕಂಥದ್ದು. ಮತ್ತೆ ಪಾರ್ಸಿಯಲ್ ವರ್ಕ್ ಲೋಡ್ ರಿಮೈನಿಂಗ್ ಅಂತ ಹೇಳ್ತಾರೆ, ಮತ್ತೆ partial work load guest faculty required ಅಂತ ಹೇಳ್ತಾರೆ. ಹಾಗಾದ್ರೆ ಟೋಟಲ್ ಆ ಕಾಲೇಜ್ಗೆ ಎಷ್ಟು ಗೆಸ್ಟ್ ಫ್ಯಾಕಲ್ಟಿ ಬೇಕು ಅಂತಕ್ಕಂಥದ್ದನ್ನ ಲಾಸ್ಟ್ ಅಲ್ಲಿ ಕೊಡ್ತಾರೆ. ನೀವೀಗ ಈ ಒಂದು ಕಾಲೇಜ್ಗೆ ಎಷ್ಟು ಬೇಕು ಅಂತಕ್ಕಂಥದ್ದನ್ನ ನೋಟ್ ಮಾಡಿ ಇಟ್ಕೊಂಡ್ರೆ ನೀವೇನಾದ್ರೂ ಈ ಕಾಲೇಜ್ಗೆ ಬರ್ಬೇಕಾದ್ರೆ ಅಲ್ಲಿ ನಿಮ್ಗೆ ವೇಕೆನ್ಸಿ ಇದೆಯಾ ಅಂತಕ್ಕಂಥದ್ದು ಕ್ಲಾರಿಟಿ ಸಿಗುತ್ತೆ. ಒಂದಿದೆಯಾ, ಪಾರ್ಸಿಯಲ್ ಇದೆಯಾ, ಎರಡು ಇದೆಯಾ, ಮೂರ್ ಇದೆಯಾ, ಇದೆಲ್ಲವೂ ಕೂಡ ನಿಮ್ಗೆ ಐಡಿಯಾ ಸಿಗುತ್ತೆ. ಒಂದ್ ವೇಳೆ ನೀವು ಕೌನ್ಸಿಲಿಂಗ್ ಅಟೆಂಡ್ ಆದಾಗ ಎರಡಿದ್ದು ಒಂದ್ ಯಾರಾದ್ರೂ ತೆಗೆದುಕೊಂಡ್ರೆ, ಓ ಇನ್ನೂ ಒಂದ್ ಇದೆಯಲ್ಲ ನಾನ್ ತಗೋಬೋದಲ್ಲ ಅಂತಕ್ಕಂಥ ಮನಸ್ಥಿತಿಯಲ್ಲಿ ಇರ್ಬೋದು. ಆ ಎರಡು ತಗೋಬಿಟ್ರೆ ನಿಮ್ಗಿಂತ ಮುಂಚಿತವಾಗಿ ನೀವು ಇನ್ನೊಂದು ಕಾಲೇಜ್ ನೋಟ್ ಮಾಡಿ ಇಟ್ಕೊಂಡಿರ್ತೀರಲ್ಲ, ಆ ಕಾಲೇಜ್ಗೆ ಪ್ರಿಪರೇಷನ್ ಕೊಡ್ಬೋದು. ಜೊತೆಗೆ ಅಲ್ಲಿದೆಯಾ ಇಲ್ವಾ ಅಂತಕ್ಕಂಥದ್ದು ನಿಮ್ಗೆ ಕೌನ್ಸಿಲಿಂಗ್ ಅಲ್ಲಿ ಗೊತ್ತಾಗ್ತಾ ಹೋಗುತ್ತೆ. ಕೌನ್ಸಿಲಿಂಗ್ ಬಹುತೇಕ ಅವ್ರು ಹೇಳ್ತಾರೆ, ಕೌನ್ಸಿಲಿಂಗ್ ಸ್ಟಾರ್ಟ್ ಆದಾಗ್ಲೇ ಎಲ್ಲರೂ ಅಟೆಂಡ್ ಆಗಿ ಅಂತಕ್ಕಂಥ. ಆ ದಿಶೆಯಿಂದಾಗಿ ಕೌನ್ಸಿಲಿಂಗ್ ಶುರು ಆದಾಗ ನೀವು ಅಟೆಂಡ್ ಆದ್ರೆ ಈ ಐಡಿಯಾನು ಕೂಡ ನಿಮ್ಗೆ ಬರ್ತಾ ಹೋಗುತ್ತೆ ಅಂತಕ್ಕಂಥದ್ದು. ಈಗ ನಿಮ್ಗೆ ಈ ಕೌನ್ಸಿಲಿಂಗ್ ನಡೆಯುವಂತ ಸಂದರ್ಭದಲ್ಲಿ ವೇಕೆನ್ಸಿ ಲಿಸ್ಟ್ ನ ಹೇಗ್ ನೋಡೋದು, ಹೇಗ್ ನೋಟ್ ಮಾಡ್ಕೊಳ್ಳೋದು ಅಂತಕ್ಕಂಥದ್ದು ಐಡಿಯಾ ಬಂತು. ಮೆರಿಟ್ ಲಿಸ್ಟ್ ಹೋಗೋಣ ಬನ್ನಿ. ಇಲ್ಲಿ ಮೆರಿಟ್ ಲಿಸ್ಟ್ ಇದೆ ನೋಡಿ, guest faculty merit list for ಮೂರನೇ ಸುತ್ತಿನ ಕೌನ್ಸಿಲಿಂಗ್ ಅಂತ ಹೇಳ್ತಾರೆ. ಇಲ್ಲಿ serial number, application I D, name, counselling subject, merit, P H ಅಥವಾ ಕಾರ್ಡ್ ಏನ ಅಂತಕ್ಕಂಥದ್ದನ್ನ ಇಲ್ಲಿ ಕೊಟ್ಟು ಬಿಡ್ತಾರೆ. ಇಲ್ಲಿ ನಿಮ್ಮ ಅಪ್ಲಿಕೇಶನ್ I D ಅನ್ನು ನೋಡ್ತೀರಾ, ಸೀರಿಯಲ್ ನಂಬರ್ ಅಲ್ಲಿ ನಿಮ್ಮ ರ್ಯಾಂಕಿಂಗ್ ಅನ್ನ ನೋಡ್ತೀರಾ. ಸೀರಿಯಲ್ ನಂಬರೇ ನಿಮ್ಮ ರ್ಯಾಂಕಿಂಗ್ ಆಗಿರುತ್ತೆ, ಒನ್ ಟೂ ತ್ರೀ ಅಂತ ಕರೀತಾ ಹೋಗ್ತಾರೆ. ಹಾಗಾದ್ರೆ ಇಲ್ಲಿ ಮೆರಿಟ್ ಲಿಸ್ಟ್ ಅಲ್ಲಿ ನೀವು ಎಷ್ಟನೇವರಾಗಿದ್ದೀರಾ? ಆ ಕಾಲೇಜಲ್ಲಿ ಒಂದು ನಾಲ್ಕು ಜ ಜನಕ್ಕೆ ವೇಕೆನ್ಸಿ ಇದೆ ಅಂತ ಹೇಳಿದ್ರೆ ಈ ಸಬ್ಜೆಕ್ಟ್ ವೈಸ್ ನೀವು ನೋಡುವಂತಹ ಸಂದರ್ಭದಲ್ಲಿ ಆ ಸಬ್ಜೆಕ್ಟ್ ಅಲ್ಲಿ ನಾನು ಮೆರಿಟ್ ಅಲ್ಲಿ ಎಷ್ಟಲ್ಲಿದ್ದೀನಿ, ಮೊದಲನೇವರಿದ್ರೆ ಖಂಡಿತ ಸಿಗುತ್ತೆ ನಿಮ್ಗೆ, ಯಾಕಂದ್ರೆ ನೀವೇ ಚೂಸ್ ಮಾಡ್ತೀರಾ. ಎರಡನೇವರಿದ್ರೆ ಒಬ್ರು ಆದ್ಮೇಲೆ ಚೂಸ್ ಮಾಡ್ತೀರಾ, ಮೂರನೇವರಿದ್ರೆ ಎರಡನೇವ್ರು ಆದ್ಮೇಲೆ ಚೂಸ್ ಮಾಡ್ತೀರಾ, ನಾಲ್ಕನೇವರಿದ್ರೆ ಮೂರನೇವ್ರು ಆದ್ಮೇಲೆ ಚೂಸ್ ಮಾಡ್ತೀರಾ, ಅಥವಾ ನಾಲ್ಕು ಮುಗ್ದೋದ್ರೆ ಬೇರೆ ಕಾಲೇಜನ್ನ ತಗೋಬೇಕಾಗತ್ತೆ. ಇಲ್ಲಿ ಮೆರಿಟು, ಕಾಲೇಜು, ವೇಕೆನ್ಸಿ ಇದನ್ನ ನೋಡ್ಕೊಂಡ್ರೆ ನಿಮ್ಗೆ ಪಕ್ಕ ಯಾವ ಕಾಲೇಜು ನೀವು ತಗೋಬಹುದು ಅಂತಕ್ಕಂಥದ್ದು ಕ್ಲಾರಿಟಿ ಸಿಕ್ಬಿಡುತ್ತೆ ಅಂತಕ್ಕಂಥದ್ದು. ಆ ದಿಶೆಯಿಂದಾಗಿ ಮೆರಿಟ್ ಲಿಸ್ಟು ಮತ್ತೆ ವೇಕೆನ್ಸಿ ಲಿಸ್ಟು ಎರಡನ್ನು ಕೂಡ ನೀಟಾಗಿ ಟ್ಯಾಲಿ ಮಾಡ್ಕೊಂಡು ಒಂದ್ ಕಡೆ ನೋಟ್ ಮಾಡ್ಕೊಂಡು ಇಟ್ಕೊಳ್ಳಿ. ಈ ಬಾರಿಯ ಕೌನ್ಸಿಲಿಂಗು ಕೂಡ ಯಾರೆಲ್ಲ ಯು ಜಿ ಸಿ ಕ್ವಾಲಿಫೈಡ್ ಇದ್ದಾರೋ ಅವ್ರಿಗೆ ನಡೀತಾ ಇದೆ, ನಾನ್ ಯು ಜಿ ಸಿ ಕ್ವಾಲಿಫೈಡ್ಗೆ ನಡೀತಾ ಇಲ್ಲ. ನಾನ್ ಯು ಜಿ ಸಿ ಕ್ವಾಲಿಫೈಡ್ ಯಾರಿದ್ದಾರೋ ಅವ್ರಿಗೆ ಮಾನ್ಯ ಹೈಕೋರ್ಟ್ ಇಂದ ಏನೆಲ್ಲ ಮಾಹಿತಿ ಸೂಚನೆಗಳು ಬರ್ತಾವೋ ಅದ ಆಧಾರದ ಮೇಲೆ ನಾವು ಅವ್ರನ್ನ ಕನ್ಸಿಡರ್ ಮಾಡ್ಬೇಕಾ ಬೇಡವಾ ಅಂತಕ್ಕಂಥದ್ದನ್ನ ತೀರ್ಮಾನಿಸ್ತೀವಿ ಎಂಬುದಾಗಿ ಆಲ್ರೆಡಿ ಡಿ ಸಿ ಹೇಳ್ಕೊಂಡಿದೆ. ಆ ದಿಸೆಯಿಂದಾಗಿ ಈಗ ಯು ಜಿ ಸಿ ಯಾರು ಕ್ವಾಲಿಫೈಡ್ ಇದ್ದಾರೋ ಅವರೆಲ್ಲ ಕೌನ್ಸಿಲಿಂಗ್ ನ ಅಟೆಂಡ್ ಮಾಡಿ ಕಾಲೇಜ್ಗಳಿಗೆ ರಿಪೋರ್ಟ್ ಆಗ್ಬೋದು ಅಂತಕ್ಕಂಥದ್ದು. ಜೊತೆಗೆ ಯಾರೋ ಕಾಮೆಂಟ್ ಅಲ್ಲೆಲ್ಲ ಕೇಳ್ತಾ ಇದ್ರಿ ಮಾರ್ಕ್ಸ್ ಕಾರ್ಡ್ಸ್ ಗಳೆಲ್ಲ ಶೋ ಮಾಡ್ಬೇಕಂತ, ಅದ್ಯಾವ್ದು ಇಲ್ಲ. ನೀವು ಕೌನ್ಸಿಲಿಂಗ್ ಅಟೆಂಡ್ ಆಗ್ತೀರಾ, ಕಾಲೇಜನ್ನ ಹೇಳ್ತೀರಾ, ವೇಕೆನ್ಸಿ ಇದ್ರೆ ಅಲ್ಲಿ ನೀವು ಸೆಲೆಕ್ಟ್ ಮಾಡ್ಕೊಳ್ತೀರಾ, ರಿಪೋರ್ಟಿಂಗ್ ಡೇಟ್ ಕೊಟ್ಮೇಲೆ ಹೋಗಿ ರಿಪೋರ್ಟ್ ಆಗ್ತೀರಾ. ಆ ನಂತರದಲ್ಲಿ ಪ್ರಿನ್ಸಿಪಲ್ ಲೆವೆಲ್ ನಲ್ಲಿ ನಿಮ್ಮ ಎಲ್ಲಾ ದಾಖಲಾತಿಗಳ ವೆರಿಫಿಕೇಶನ್ ನಡೆಯುತ್ತೆ. ಈಗಂತೂ ತುಂಬಾ ಸ್ಟ್ರಿಕ್ಟ್ ಆಗಿ ನಡೆಯುತ್ತೆ. ಯಾಕಂತ ಹೇಳಿದ್ರೆ fake P H D, fake M Phil, ಮತ್ತೆ ಇತ್ತೀಚೆಗೆ ಕೆಲವು ಸುದ್ದಿಗಳು ಓಡಾಡ್ತಿದಾವೆ ಫೇಕ್ ಮಾರ್ಕ್ಸ್ ಕಾರ್ಡ್ಸು ಅಂತಕ್ಕಂಥದ್ದು. ಆ ದಿಸೆಯಿಂದಾಗಿ ಈ ಎಲ್ಲಾ ಸುದ್ದಿಗಳ ಹಿನ್ನೆಲೆಯಲ್ಲಿ ಬಹಳ ಕಟ್ಟುನಿಟ್ಟಾಗಿ ವೆರಿಫಿಕೇಶನ್ ನಡೆಯುತ್ತೆ. ಯಾವುದೇ ತೊಂದರೆ ಇಲ್ಲದೇನೆ ನಿಮ್ಮೆಲ್ಲಾ ಒರಿಜಿನಲ್ ಡಾಕ್ಯುಮೆಂಟ್ಗಳನ್ನ ನೀಟಾಗಿ ತೆಗೆದುಕೊಂಡೋಗಿ ಶೋ ಮಾಡಿ ನೀವು ರಿಪೋರ್ಟ್ ಆಗ್ಬೋದು. ಇದಿಷ್ಟು ಇವತ್ತಿನ ಮಾಹಿತಿಯಾಗಿತ್ತು. ವಿಡಿಯೋ ಇಷ್ಟ ಆಗಿರೋ ಒಂದು ಲೈಕ್ ಮಾಡಿ. ಜೊತೆಗೆ ಎಷ್ಟೋ ಮಂದಿಗೆ ಈ ಕೌನ್ಸಿಲಿಂಗ್ ಅಟೆಂಡ್ ಮಾಡೋಕೆ ಮಾಹಿತಿಗಾಗಿ ಬೇಕಾಗುತ್ತೆ, ದಯಮಾಡಿ ಶೇರ್ ಮಾಡಿ. ಏನಾದ್ರು ಹೇಳ್ಬೇಕು ಕೇಳ್ಬೇಕು ಅಂತ ಹೇಳಿದ್ರೆ ಕಾಮೆಂಟ್ ಬಾಕ್ಸ್ ಅಲ್ಲಿ ಹೋಗಿ ಕಾಮೆಂಟ್ ಮಾಡಿ. ಮತ್ತೊಂದು ಇನ್ಫಾರ್ಮೇಟಿವ್ ವಿಡಿಯೋ ಜೊತೆ ನಿಮ್ಮೊಟ್ಟಿಗೆ ಬರ್ತೀನಿ. ಅಲ್ಲಿವರೆಗೆ thank you and all, love you all. Video ನೋಡಿದ ಪ್ರತಿಯೊಬ್ಬರಿಗೂ ಕೂಡ ಅನಂತ ಅನಂತ ಧನ್ಯವಾದಗಳು. ಮತ್ತೆ ಮತ್ತೆ ಭೇಟಿ ಆಗ್ತಿರೋಣ.